ಪ್ರಿಯಾಂಕ್ ಖರ್ಗೆ ಮಾತೆತ್ತಿದ್ರೆ ಮೋದಿ ಬಗ್ಗೆ ಮಾತಾಡ್ತಾರೆ, ಯಾಕೆ ಮಾತಾಡಬಾರ್ದ ಮೋದಿ ಅವ್ರ ಬಗ್ಗೆ? ಏನ್ ನಡೀತಾ ಇದೆ? ಮೋದಿ ಅವ್ರ ಬಗ್ಗೆ ಮಾತಾಡಿದ ತಕ್ಷಣನೇ ಅವರು ದೊಡ್ಡ ದೇಶದ್ರೋಹಿಗಳು, ಪಾಕಿಸ್ತಾನಿಗಳು, ಅವ್ರು ಈ ದೇಶದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಮೋದಿ ಅವರು ಅಂತಂದ್ರೆ ಒಂದು ದೇಶ ದೇಶದ ವಿರುದ್ಧ ಮಾತಾಡ್ದಾಗೆ ಅಂತ ಯಾಕೆ ಆ ತರದ ಒಂದು ವಿಚಾರ ಪದೇ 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 ಬರ್ತಾ ಇದೆ ಬಿಜೆಪಿ ನಾಯಕರಿಂದ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ನೀವುಗಳು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವ್ರ ವಿರುದ್ಧ ಮಾತಾಡಿಲ್ವಾ, ಇಂದಿರಾ ಗಾಂಧಿ ಅವ್ರ ವಿರುದ್ಧ ಮಾತಾಡಿಲ್ವಾ, ರಾಜೀವ್ ಗಾಂಧಿ ಅವ್ರ ವಿರುದ್ಧ ಮಾತಾಡಿಲ್ವಾ? ಮೋದಿ ಅವರ ನೀತಿ ನಿಲುವುಗಳು ಅಥವಾ ಮೋದಿ ಅವರ ಕಾರ್ಯವೈಖರಿ ಅಥವಾ ಮೋದಿ ಅವರ ಡಿಸಿಷನ್ಸ್ ಗಳನ್ನ ಯಾರು ಟೀಕೆ ಮಾಡಬಾರ್ದು, ಅವ್ರ ಬಗ್ಗೆ ಕೇಳಲೇಬಾರ್ದು ಅಂದ್ರೆ ಇದು ಪ್ರಜಾಪ್ರಭುತ್ವ ದೇಶ ಅಲ್ವಾ? ಹಾಗಾದ್ರೆ ಬಿಜೆಪಿ ಅವರು ಮೂರೊತ್ತು ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಿಪ್ಪು ಕಪ್ಪು ಅಂತ ಯಾವ್ಯಾವ ರೀತಿ ಅವಹೇಳನ ಮಾಡ್ತೀರಿ? ಹಾಗಾದ್ರೆ ನೀವು ಮಾಡೋದೆಲ್ಲ ಸರಿ, ಅದೇ ಕೆಲಸನ ಕಾಂಗ್ರೆಸ್ ಅವ್ರು ಮಾಡಿದ್ರೆ ಅದು ದೊಡ್ಡ ತಪ್ಪು. ಮಾತೆತ್ತಿದ್ರೆ ಮೋದಿ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಪ್ರಶ್ನೆ ಏನೇ ಇದ್ರೂ ಅದನ್ನು ನಿಮ್ಮ ತಂದೆಯವರಿಗೆ ಕೇಳಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ಮೋದಿ ಅವರಿಗೆ ಕೇಳ್ತಾರೆ. ಅಯ್ಯ, ಯಾಕೆ ಏನು ಪ್ರಿಯಾಂಕ್ ಖರ್ಗೆ ಅವರು ಅವ್ರ ಸಚಿವರು ಕಣ್ರಿ, ಕರ್ನಾಟಕ ರಾಜ್ಯದ ಸಚಿವರು. ನರೇಂದ್ರ ಮೋದಿ ಅವರು ಕೂಡ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾದ್ಮೇಲೆ ಈಗ ಪ್ರಧಾನಮಂತ್ರಿಗಳಾಗಿರೋದು. ಹಾಗಾದ್ರೆ ರಾಜ್ಯದಲ್ಲಿರುವಂತಹ ನಾಯಕರುಗಳಿಗೆ ಪ್ರಧಾನಿಗಳನ್ನ ಕೇಳಬಾರ್ದು ಅಂತ ಏನಾದ್ರೂ ಲಿಖಿತ ರೂಲ್ಸ್ ಇದೆಯಾ ಸಂವಿಧಾನದಲ್ಲಿ, ಅಥವಾ ನಿಮ್ಮದೇ ಆದಂತ ಏನಾದ್ರೂ ಲಾ ಬುಕ್ ಅಲ್ಲಿ ಹೇಳಿದಾರ ಚಲವಾದಿ ನಾರಾಯಣ ಸ್ವಾಮಿ ಅವರೇ? ಹೇಳಿ. ಪ್ರಿಯಾಂಕ ಖರ್ಗೆ ಅವ್ರು ಕೇಳಬಾರ್ದು, ಅವ್ರ ಅಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಮಾತ್ರ ಕೇಳ್ಬೇಕು ಅಂತ ಏನಾದ್ರೂ ರೂಲ್ಸ್ ಇದೆಯಾ? ಹಾಗಾದ್ರೆ ವಿಜಯೇಂದ್ರ ಅವರು ಮಾತೆತ್ತಿದ್ರೆ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾರಲ್ಲ, ಅವ್ರು ಹಂಗೆ ಹೇಳ್ಬೇಕಾ? ವಿಜಯೇಂದ್ರ ಅವರೇ ನೀವು ಮಾತಾಡ್ಬೇಡ್ರಿ, ನಿಮ್ಮ ಅಪ್ಪ ಯಡಿಯೂರಪ್ಪ ಅವ್ರು ಮಾತಾಡ್ಲಿ, ನನಗೂ ಅವ್ರಿಗೂ ಸರಿ ಸಮಾನರು ಅಂತ ಹೇಳಕ್ಕಾಗತ್ತಾ? ಹಿರಿಯರೋ ಕಿರಿಯರೋ, ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಸ್ಥಾನಕ್ಕೆ ಒಂದು ಜವಾಬ್ದಾರಿ ಇರುತ್ತೆ, ಆ ಜವಾಬ್ದಾರಿಯ ಮೇಲೆ ಮಾತಾಡ್ತಾರೆ. Not only Priyank Kharge, ಪ್ರತಿಯೊಬ್ರು ರೋಡಲ್ಲಿ ಹೋಗೋ, ಫುಟ್ಪಾತ್ ಅಲ್ಲಿ ಹೋಗೋ ಒಬ್ಬ ವೋಟ್ ಹಾಕುವಂತ ಕಾಮನ್ ಪಬ್ಲಿಕ್ ಯಾರಿರ್ತಾನೆ ಅವನಿಗೂ ಕೂಡ ಪ್ರಶ್ನೆಯನ್ನ ಕೇಳುವಂತ ಹಕ್ಕು ಅಧಿಕಾರ ಇರುತ್ತೆ, ಕೇಳ್ತಾರೆ. ಕೇಳಿದ ಮಾತ್ರಕ್ಕೆ, ಮೋದಿ ಅವರನ್ನ ಪ್ರಶ್ನಿಸಿದ ಮಾತ್ರಕ್ಕೆ ಅವ್ರೇನ್ ದೇಶದ್ರೋಹಿಗಳಾಗಲ್ಲ ಚಲವಾದಿ ನಾರಾಯಣ ಸ್ವಾಮಿ ಅವರೇ. ನೀವು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದಾಗ ಇದೇ ಮೋದಿ ಅವ್ರನ್ನ ಟೀಕಿಸ್ತಾ ಇದ್ರಿ, ನಮ್ ಜೊತೆಗೆ ಪ್ಯಾನಲ್ ಅಲ್ಲಿ ಕೂತ್ಕೊಂಡು ತಾವು ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ರಿ. ಆಗ ನಿಮ್ಗೆ ಅದು ಜವಾಬ್ದಾರಿ ಇತ್ತ ಕೇಳುವಂತದ್ದು? ಆಗ ನೀವು ಏನೂ ಇರ್ಲಿಲ್ಲ. ಈಗ ಏನು ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕನೂ ಆಗಿರ್ಲಿಲ್ಲ, ತಾವು ಒಬ್ಬ ವಿಧಾನ ಪರಿಷತ್ ಸದಸ್ಯನೂ ಆಗಿರ್ಲಿಲ್ಲ, ನೀವು ಒಬ್ಬ ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿದ್ರಿ. ಇವೊಂದು ಇವರ ಬಿಗ್ ಲೀಡರ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವಾಗ. ಸೊ ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿದ್ದಾಗ ನೀವು ಮೋದಿ ಅವ್ರನ್ನ ಬೈತಾ ಇರ್ಲಿಲ್ವಾ? ಮೋದಿ ಅವರ ವಿಚಾರಧಾರೆಗಳನ್ನ ಟೀಕೆ ಮಾಡ್ತಾ ಇರ್ಲಿಲ್ವಾ? ಹಾಗಾದ್ರೆ ಅದಕ್ಕೆ ದೊಡ್ಡ ಶ್ರೇಷ್ಠ ರಾಷ್ಟ್ರೀಯ ನಾಯಕರೇ ಬೇಕಾ ಮೋದಿ ಅವ್ರ ಬಗ್ಗೆ ಮಾತಾಡೋದಕ್ಕೆ? ಕಾಮನ್ ಪಬ್ಲಿಕ್ಕು ಮಾತಾಡ್ಬೋದು ಕಣ್ರಿ. ಇದೇ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ. ಹಿಂಗೆ ಆನೆ ಯಾರು ನಾಯಿ ಯಾರು ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೋದಿ ಅವ್ರನ್ನ ಯಾರು ಟೀಕಿಸ್ತಾರೋ ಅವ್ರ ನಾಯಿ ಆಗ್ಬಿಡ್ತಾರೆ, ಅವ್ರ ನಾಯಿಗೆ ಸಮ. ಏನಿದು ನಾರಾಯಣ ಸ್ವಾಮಿ ಅವರೇ, ನೀವು ಹಿಂಗೆ ಮಾತಾಡಕ್ ಶುರು ಮಾಡಿದ್ರೆ ಹಿಂಗೆ? ರಾಜಕೀಯ ನಾಯಕರೆಲ್ಲ ಪ್ರಾಣಿಗಳಾಗಾದ್ರೆ ರಾಜ್ಯ ಆಳವ್ರು ಯಾರು? ಈ ತರ ಎಲ್ಲಾರು ನೀವು ಪ್ರಾಣಿಗಳಿಗೆ ಹೋಲಿಸ್ತಾ ಇದ್ರೆ ಪ್ರಾಣಿಗಳಿಗೂ ಮನುಷ್ಯರಿಗೂ ವ್ಯತ್ಯಾಸ ಇದೆ. ಪ್ರಾಣಿಗಳು ಪ್ರಾಣಿಗಳೇ, ಮನುಷ್ಯರು ಮನುಷ್ಯರೇ.